ನಮ್ಮ ನಿಮ್ಮೆಲ್ಲರಿಗೂ ಮಾರ್ಗದರ್ಶಿ ಆಗಿರ್ತಕ್ಕಂಥ ಶ್ರೀಯುತ ಮಲ್ಲಾಪುರ ಭರಮಣ್ಣನವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀಬೇಕಂತಂದೇಳಿ ಅವರನ್ನ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಮುಂದಿನ ದಿನದಲ್ಲಿ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹೊತ್ತಿಗೆ ಗ್ರಾಮ ದೇವತೆಯ ಜಾತ್ರೆಯನ್ನ ಮಾಡಬೇಕು ಅಂತ ಎಲ್ಲರೂ ಹುಮ್ಮಸ್ಸಿಂದ ನಾವೆಲ್ಲರೂ ಇದ್ದೀವಿ. ಜೊತೆಗೆ ಈ ದೇವಿಯ ಗುಡಿಯ ಪ್ರಾರಂಭೋತ್ಸವವೂ ಆಗಬೇಕು. ಇದಕ್ಕಿರ್ತಕ್ಕಂಥ ಕೆಲವೊಂದು ವಿವರಗಳನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಅದೇ ಅಂತಿಮವಲ್ಲ, ಎಲ್ಲರ ನಿರ್ಧಾರನೇ ನಿರ್ಧಾರ. ಇರ್ತಕ್ಕಂಥ ವಿಚಾರ ತಮ್ಮ ಮುಂದೆ ಮಂಡಿಸ್ತೀನಿ. ಅದು ಏನ್ ತಾವೆಲ್ಲರೂ ಸೇರಿ ತೀರ್ಮಾನ ತಗೊಳ್ತೀರೋ ಅದು ಅಂತಿಮ. ಜಾತ್ರೆ ಪ್ರಾರಂಭವಾಗ ಮಾಡಬೇಕು ಅಂತಂದ್ರೆ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹಮ್ಮಿಕೊಂಡಿದ್ವಿ. ಕಾರಣಾಂತರದಿಂದ ಕರೋನಾ ಬಂದ್ಬಿಟ್ಟು ಅದು ಸ್ಥಗಿತ ಆಯಿತು. ಆನಂತರ ದೇವಸ್ಥಾನದ ಒಂದು ನಿರ್ಮಾಣ ಮಾಡಬೇಕಂತಂದೇಳಿ ಅದನ್ನು ಪ್ರಾರಂಭ ಮಾಡಿದ್ವಿ. ಈಗ ಆಲ್ಮೋಸ್ಟ್ ನಮಗೆ ಸುಮಾರು ಎಪ್ಪತ್ತೈದು ಭಾಗ ಈ ಒಂದು ದೇವಸ್ಥಾನದ ಕಾರ್ಯ ಪೂರ್ಣಗೊಂಡಿದೆ. ಆದರೂ ಇನ್ನೂ ಸ್ವಲ್ಪ ಸೂಕ್ಷ್ಮವಾಗಿರ್ತಕ್ಕಂಥ ಕೆಲಸಗಳು ಬಾಕಿ ಉಳಿದಿದ್ದಾವೆ. ಈ ಕೆಲಸಗಳು ನಮಗೆ ಆದಷ್ಟು ಶ್ರಾವಣ ಮಾಸದಲ್ಲೋ ಅಥವಾ ಕಾರ್ತೀಕ ಮಾಸದಲ್ಲೋ ಪೂರ್ಣ ಆದರೆ ಅಲ್ಲಿ ನಾವು ದೇವಸ್ಥಾನದ ಒಂದು ಪ್ರಾರಂಭೋತ್ಸವವನ್ನು ಮಾಡಿ ಮುಂದೆ ಮೇ ತಿಂಗಳಲ್ಲಿ ಜಾತ್ರೆಯನ್ನ ಮಾಡಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಅಷ್ಟರೊಳಗೆ ನಾವು ಇದಕ್ಕೆಲ್ಲದಕ್ಕೂ ಹಣಕಾಸಿನ ವಿಷಯದಲ್ಲಿ ಎಲ್ಲರೂ ಅದನ್ನು ಸಹಕರಿಸಿಕೊಂಡು ಈ ಕಾರ್ಯವನ್ನು ಮುಗಿದ್ರೆ ನಾವು ಮುಂದೆ ಜಾತ್ರೆಯನ್ನ ಮಾಡಬೇಕಂತ ಒಂದು ನಿರ್ಧಾರ. ಎರಡನೇದು ಏನಪ್ಪಾ ಅಂದ್ರೆ, ಈಗಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಜಾತ್ರೆ ಮಾಡ್ಬೇಕಂತ ನಾವು ಹೋದಾಗ ಹದಿನಾಲ್ಕು ವರ್ಷ ಇರ್ಬೇಕು, ಹದಿನೈದು ವರ್ಷಕ್ಕೆ ಇನ್ನು ಬಂದಿರಲ್ಲ. ಆದ್ರೆ ಒಂದು ಅದಕ್ಕೆ ಇದೇನಿದೆ ಅಂದ್ರೆ ನಿಯಮ ಏನಿದೆ ಅಂದ್ರೆ, ಹನ್ನೆರಡು ವರ್ಷ ಆದ್ರೆ ಪಟ್ಟ ಮೀರಿದಂಗೆ ಯಾವಾಗ ಬೇಕಾದ್ರೂ ಜಾತ್ರೆ ಮಾಡಬಹುದು ಅಂತ ಒಂದು ನಿರ್ಧಾರನೂ ಇದೆ. ಹದಿನಾಲ್ಕು ವರ್ಷದಲ್ಲಿ ಇರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಜಾತ್ರೆ ಮಾಡಿದ್ರೆ ಹದಿನೈದು ವರ್ಷದಲ್ಲಿ ಇರುತ್ತೆ. ಇವನ್ನು ನಾವು ಗಮನಕ್ಕೆ ತಗೋಬೇಕು. ಇನ್ನು ಮೂರನೇ ವಿಚಾರ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೂ ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ದೇವಸ್ಥಾನ ಕಟ್ಟಡವನ್ನ ಪ್ರಾರಂಭ ಮಾಡಿದಾಗಲಿಂದಲೂ ಮತ್ತು ಜಾತ್ರೆಯನ್ನು ಮಾಡಕ್ಕೆ ಪ್ರಾರಂಭ ಇಲ್ಲಿಯವರೆಗೂ ಎಲ್ಲಾ ಸದ್ಭಕ್ತರ ಮನೆಗೆ ಹೋಗ್ಬಿಟ್ಟು ಎಲ್ಲಾ ಹಿರಿಯರ ಅಥವಾ ಎಲ್ಲಾ ಕೊಡ್ತಕ್ಕಂಥ ದಾನಿಗಳಲ್ಲಿ ನಾವು ಹಣವ ಸಂಗ್ರಹ ಮಾಡಿರ್ತಕ್ಕಂಥದ್ದು ಇಲ್ಲಿಯವರೆಗೂ ಇವತ್ತಿನವರೆಗೂ ಆಗಿದೆ. ಈಗ ಪುನಃ ಇದೇ ಇಪ್ಪತ್ನಾಲ್ಕು ಇಪ್ಪತ್ತರೊಳಗೆ ಜಾತ್ರೆ ಮಾಡ್ತೇವೆ ಅಂತ ಹೇಳಿದ್ರೆ ನಮಗೆ ಹಣಕಾಸಿನ ಪರಿಸ್ಥಿತಿ ಬೇಕು. ಇದನ್ನು ನಾವು ಕ್ರೋಢೀಕರಿಸ್ಕೋಬೇಕಾದ್ರೆ ಮತ್ತೆ ನಾವು ಅವರಲ್ಲೇ ಹೋಗ್ಬೇಕು. ಇದಕ್ಕೆ ಬೇರೆ ಮೂಲ ಇಲ್ಲ. ಯಾರು ನಮಗೆ ದಾನಿಗಳಾಗಿದ್ದಾರೋ ಇಲ್ಲಿವರೆಗೆ
ಅಲ್ಲ, ಇನ್ನೊಂದು ಡೋರ್, ಯಾರು ಡೋರ್ ಟು ಡೋರ್ ಮನೆಗಳಿಗೆ ಹೋಗಿಲ್ಲ. ಇಂಪಾರ್ಟೆಂಟ್ ಏನಾದರೂ ಅಷ್ಟೇ ಮಾತ್ರ ಸುಮ್ಮನೆ. ಇವಾಗ ಏಳ್ನೂರ ಐವತ್ತೆಂಟು ರಸೀದಿ ಮಾತ್ರ ಹರಿದಿರೋದು ನಾವು. ಏಳ್ನೂರ ಏಳ್ನೂರ ಒಂದು ಏಳ್ನೂರ ಐವತ್ತು ಮಾತ್ರ ಅರ್ಧ ಹರಿದಿರೋದು ನಾವು ರಸೀದಿ. ಇಂಪಾರ್ಟೆಂಟ್ ಬರೇ ಹುಡುಕಿ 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 ನಾವು ಹಾಕಿರೋದು. ಡೋರ್ ಟು ಡೋರ್ ಹೋದ್ನಪ್ಪ ನಾವು ಕೆಟಗರಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಇದ್ದಂಥವ್ರಿಗೆ ಹತ್ತು ಸಾವಿರ, ಎ ಬಿ ಸಿ ಡಿ ಇದ್ದಂಥವ್ರಿಗೆ ಹತ್ತು ಸಾವಿರ, ಮೀಡಿಯಮಿಗೆ ಐದು ಸಾವಿರ, ಕೆಲವು ಇಲ್ಲಪ್ಪ ಅಂದ್ರೆ ಎರಡು ಸಾವಿರ.
ಗೌಡ್ರೆ ಗೌಡ್ರೆ
ಹೋದ್ರೆ ಆ ಡೋ- ಆ ಮನೆಗಳಿಗೆ ಹೋದರೆ, ಅವರ ಮನೆಗಳಿಗೆ ಹೋದ್ರೆ ಅವರಲ್ಲಿ ವಾತಾವರಣ ಗೊತ್ತಾಗತ್ತೆ ನಮಗೆ.
ಅಲ್ಲ ಗೌಡ್ರ, ಒಂದ್ ನಿಮಿಷ, ಇರ್ತಕ್ಕಂಥ ವಿಚಾರ ಪೂರ್ತಿ ತಿಳಿಸ್ಬಿಡ್ತೀನಿ.
ಹಾಂ ಸಲಹೆ ಸಲಹೆ ಸೂಚನೆಗಳು ಆಮೇಲೆ.
ಅವ್ರ ವೈಯಕ್ತಿಕ ಯಾರ್ಯಾರು ಏನೇನು ನಿರ್ಧಾರ ಇದಾವೋ ಅವ್ರ ಸಲಹೆ ಕೊಡ್ರಿ.
ಹಾಂ,
ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ
ಒತ್ತಾಯ ಅದು ಆದ್ರೂ ನಾವು ಒಂದು ಸ್ವಲ್ಪ ಒತ್ತಾಯ ಮಾಡ್ಬೇಕು. ಹಣಕಾಸಿನ ಪರಿಸ್ಥಿತಿ ಬೇಕಲ್ಲ, ಇದ್ದಂಥವ್ರಿಗೆ ಒಂದು ಸ್ವಲ್ಪ ಒತ್ತಾಯ ಮಾಡ್ಬೇಕು.
ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇಡೀ ಗ್ರಾಮವನ್ನ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇಡೀ ಗ್ರಾಮದಲ್ಲೇ ಪೂರ್ಣವಾಗಿ ಒಂದು ಮನೆಯನ್ನ ಬಿಡದೆ ನಾವು, ಏನಪ್ಪ ಶಿವಣ್ಣ,
ಫಸ್ಟು, ಸೆಕೆಂಡು, ಥರ್ಡು
ದಾರಿ ಬಿಡಿ ಸರ್ಕಾರ ಬರ್ರಿ.
ಒಂದೂ ಗ್ರಾಮವನ್ನ ಬಿಡದೆ ಒಂದು ಗ್ರಾಮ ಒಂದು ಮನೆಯನ್ನ ಬಿಡದೆ ಜಾತ್ರೆ ಮತ್ತು ಜಾತ್ರೆ ಎರಡಕ್ಕೂ ಮಾಡಿತ್ತು.
ಏ ದಾರಿ ಬಿಡ್ರಪ್ಪ, ಇಲ್ಲಿ ದಾರಿ ಒಳಗ್ ದಾರಿ ಬಿಡ್ರಿ ಕಡೆ.
ಅದನ್ನ ನಾವು ಇದಕ್ಕೆ ಉಪಯೋಗಿಸ್ಕೊಂಡ್ವಿ, ಜಾತ್ರೆ ಮಾಡ್ಲಿಲ್ಲ, ಇದಕ್ಕೆ ಉಪಯೋಗಿಸ್ಕೊಂಡ್ವಿ. ಈಗ ಆಲ್ಮೋಸ್ಟ್ ಇದ್ದಂತರಿಗೆಲ್ಲ ನಾವು ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ರಸೀದಿ ಹರಿದಿದ್ದೀವಿ, ಇಲ್ಲ ಅಂತಂದಲ್ಲ. ಮತ್ತೆ ಅವರು ಕೊಡ್ತಕ್ಕಂಥವ್ರೆ.
ಏ ದಾರಿ ಬಿಡೋಣಪ್ಪ ಅಲ್ಲಿ.
ಈಗ ಎರಡ್ ಸಲ ನಾವು ಅವ್ರನ್ನ ಒಂದ್ಸಲ ಅಲ್ಲ ಇನ್ನೊಂದ್ಸಲ ಕೇಳಿ ತಗೊಂಡಿದ್ದೀವಿ. ಈಗ ಮತ್ತೆ ಇದೇ ಸಂದ
ಕೊಟ್ಟರು ನಾವು ಕೊಟ್ಟಾಗ ಕೊಟ್ಟಾಗ ನಾವು ಕೇಳೋದಿಲ್ಲ, ಕೊಟ್ಟಾಗ ಕೇಳಕ್ ಹೋಗೋದಿಲ್ಲ.
ಇದೇ ಸಂದರ್ಭದಲ್ಲೇ
ಈಗ ಐವತ್ತು ಸಾವಿರ ಕೊಟ್ಟಾರೆ, ಕೆಲವು ಇಪ್ಪತ್ತೈದು ಸಾವಿರ ಕೊಟ್ಟಾರೆ, ಒಂದು ಲಕ್ಷ ಅವ್ರಿಗೆ ಬಿಟ್ಬಿಡ್ತೀವಿ ನಾವು. ಕೊಡೋದಿಲ್ಲ ಡೋರ್ ಟು ಡೋರ್ ಯಾರು ಕೊಟ್ಟಲ್ಲ, ವಾರ್ಡ್ ವೈಸ್ ವಾರ್ಡ್ ವೈಸ್ ಹೋಗೋದು.
ಇದೇ ಸಂದರ್ಭದಲ್ಲೇ ನಾವು ಕೂಡ ಮತ್ತೆ ಹೋಗ್ಬಿಟ್ಟು ಅವರಿಗೆ ಜಾತ್ರೆ ಮಾಡ್ತೀವಿ ದುಡ್ಡು ಕೊಡ್ರಿ ಅಂತ ಹೋದ್ರೆ ಸಮಂಜಸಲ್ಲ.
ಹಾಂ
ಇಲ್ಲಿ ಬರ್ರಿ ಉದಯಣ್ಣ.
ಏ ಎದ್ದು ಮಾತಾಡ್ರಿ, ಬೇರೆ ಮಾತಾಡ, ಎದ್ದು ಮಾತಾಡ್ರಿ.
ಸವರಿ ನೀವು ಎದ್ದು ಬಿಡ್ರಿ ಸವರಿ, ಎದ್ದು ಮಾತಾಡ್ಬಿಡ್ರಿ. ಒಬ್ರು ಮಾತಾಡ್ರಿ, ಒಬ್ರು ಮುಗಿಲಿ.
ಫಸ್ಟ್ ಜಾತ್ರೆ ಮಾಡೋಕಂತ ಉದ್ದೇಶ ಇರೋದು. ಹಣಕಾಸಿನ ಬಗ್ಗೆ ಕೂಡ ಚಿಂತೆ ಮಾಡಕ್ ಹೋಗ್ಬೇಡ್ರಿ ನೀವು ಯಾರು ಕೂಡ. ಆಯ್ಗಾರ ಏನಿದ್ರಿ ಹಣಕಾಸಿನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಎಲ್ಲ ಒಂದ್ ನಿಮಿಷ ಹೇಳ್ತೇನೆ ನಾನು. ಭಕ್ತರು ಸಾಕಷ್ಟು ಜನ ಇದಾರೆ, ಸಾಕಷ್ಟು ಜನ ಇವತ್ತು ಎಲ್ಲ ಎಂಪ್ಲಾಯೀಸ್ಗಳು ಇದ್ದಾರೆ, ದುಡಿಮೆ ಮಾಡ್ತಾ ಇದಾರೆ, ಎಲ್ಲ ಇದಾರೆ. ಅವ್ರ ಯೋಗ್ಯತೆ ಅನುಸಾರ ಕೊಟ್ಟೆ ಕೊಡ್ತಾರೆ. ನಾವೇನಿದ್ರೆ ಇಲ್ಲಿ ಸೇರ್ಕೊಂಡು ದೈವದವರೆಲ್ಲ ಸೇರ್ಕೊಂಡು ಮನೆ ಮನೆಗೆ ಹೋಗಿ ಹಂಚಿಕೆ ನಾವೇನು ಹಿಂದೆ ಜಾತ್ರೆ ಮಾಡೋದ್ರಲ್ಲಿ ಗುಡಿ ಕಾಲ ಗುಡಿ ಎತ್ತರ ಮಾಡಿದ್ವಲ್ಲ, ಎಲ್ಲರೂ ಕೊಟ್ಟರು. ಐದು ಲಕ್ಷದಿಂದ ಹಿಡಿದು ಹನ್ನೊಂದು ಹನ್ನೆರಡು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಕೊಟ್ಟಿರ್ತಾರೆ ಭಕ್ತರಿಗೂ ಕೂಡ ಇಲ್ಲಿ ನಿಮ್ಮ ನಿಮ್ಮ ಮಧ್ಯನ ಕುತ್ಕೊಂಡ್ರೆ ಕೊಡ್ಬೇಕಾಗಿರೋ ಬೇಕಾ ಬೇಕಾದಷ್ಟು ಜನ ಇದಾರೆ. ನಮ್ಮ ಮನೆಗೆ ಬಂದ್ರೆ ನಿಮ್ಮ ಮನೆಗೆ ಬಂದ್ರೆ ನಮ್ಮ ಜನ ಕೂಡ ಇದಾರೆ. ನಾವು ನಿಮ್ಗೆಲ್ಲ ಒತ್ತಾಯ ಮಾಡಿ ಇವತ್ತು ಸೇರಿಸೋದು ಉದ್ದೇಶ ಏನಂತ ಹೇಳಿದ್ರೆ, ನಾವು ಕೂಡ ಜಾತ್ರೆಗೆ ಬಟ್ಟೆ ತಗ್ಲಿಂದ ಹಿಡಿದು ಗುಡಿ ಆಗೋವರೆಗೂ ಜೊತೆಗಿದ್ವಿ. ಜಾತ್ರೆಗೆ ಸ್ವಲ್ಪ ದಿವಸ ಗ್ಯಾಪ್ ಮಾಡಿದ್ವಿ. ಒಂದು ಟೀಮ್ ಸತತವಾಗಿ ಬಟ್ಟೆ ತೆಗೆದು ಓಡಾಡ್ಯಾರ. ಹಾಗಾಗಿ ಅವ್ರಿಗೆಲ್ಲ ಪರಿಸ್ಥಿತಿ ಗೊತ್ತೈತೆ. ಎಲ್ಲ ಭಕ್ತರು ಇವತ್ತು ಊರು ದೊಡ್ಡದಾಗೈತೆ, ದೊಡ್ಡ ಮಾಡ್ತಾರೆ. ಜಾತ್ರೆ ಮಾಡೋದ್ರ ಬಗ್ಗೆ ಚರ್ಚೆ ಮಾಡಿ, ಜಾತ್ರೆ ಮಾಡೋದ ಬಿಡೋದ ಮತ್ತೆ ಅಲ್ಲಿ ಪ್ರಶ್ನೆ ಮಾಡ.
ಅದೇ ಫಸ್ಟ್ ನಾನು ಹೇಳಿದ್ದು.
ಅಲ್ಲ, ಬಿಡೋದ ಬಿಡೋದೇ ಅಲ್ಲ, ಜಾತ್ರೆ
ಹಾ, ಹಂಗಾಗಿ ಜಾತ್ರೆ ಮಾಡೋದ್ರ ಬಗ್ಗೆನೇ ಚರ್ಚೆ ಮಾಡಿ.
ಜಾತ್ರೆ ಮಾಡ್ಲಿಕ್ಕೆ
ಹಾ,
ಜಾತ್ರೆ ಹೆಂಗ ಮಾಡ್ಬೇಕನ್ನೋದು ಅಷ್ಟೇ
ಇರ್ತಕ್ಕಂಥ ವಿಚಾರನ ನಿಮ್ಮ ಮುಂದೆ
ಅಷ್ಟೇ
ಚರ್ಚೆ ಮಾಡ್ರಿ
ಇಟ್ಟಿದ್ದೇನೆ.
ಅಷ್ಟೇ.
ಅಷ್ಟೇ ನಾವ್ ಹೇಳಕ್ ಹಚ್ಚಿರೋದು.
ನಿರ್ಧಾರ ನಿರ್ಧಾರ ಎಲ್ಲ ಒಂದು ದೈವದ ತೀರ್ಮಾನ.
ಮಾಡ್ಬಾರ್ದು ಮಾಡ್ಬಾರ್ದು.
ಆಮೇಲೆ ಇನ್ನೊಂದು ಮುಖ್ಯವಾದ ನಾಲ್ಕನೇದೇನಂದ್ರೆ, ದೇವಸ್ಥಾನದ ಪ್ರಾರಂಭದ ಜೊತೆ ಕಳಸ.
ಯಾರನ್ನ ಸ್ವಾಮಿಯರಾಗಲಿ ಆಚಾರಗಳಾಗಲಿ ಯಾವ ಥರ ಮಾಡಬೇಕು ಎಂಬುದು ಅದು ನಮಗೇನು ಗೊತ್ತಿರಲ್ಲ. ಏನು
ತಡ್ರಪ್ಪ.
ಏ ಮಾತಾಡ್ಬೇಡ್ರು.
ಏನು ಕಾರ್ಯಕ್ರಮ ಮಾಡಬೇಕು, ವಿಧಿ ವಿಧಾನ ಮಾಡೋದೆಲ್ಲ ಕಂಪ್ಲೀಟ್ ಮುಗಿಸ್ಬಿಡೋದು. ಒಂದು ಪ್ರೋಗ್ರಾಮ್ ಮಾಡೋದಾದ್ರೂ ಕೂಡ ಗುಡಿ ಓಪನಿಂಗ್ ಪ್ರೋಗ್ರಾಮ್ ಮಾಡಿಬಿಡೋದು. ಲಾಸ್ಟ್ ಏನಪ್ಪ ಇಪ್ಪತ್ತೈದು ಇಪ್ಪತ್ತಾರು ಜಾತ್ರಾ ಅಷ್ಟೇ ಇಟ್ಕೊಂಡ್ಬಿಡೋದು. ಯಾರು ಕರ್ಸೋದು ಸ್ವಾಮಿ ಕರ್ಸೋದು
ಅಣ್ಣ, ಒಂದು ಬುಕ್ಕ ತರ್ಸ್ಕೊಂಬಿಡೋಣ, ಬರ್ಸ್ಬಿಡೋಣ. ಆ ಕಡೆ ಏನ ಪೆಂಡಿಂಗು, ಏನ್ ನಾವೇನ್ ಮಾಡ್ಬೇಕು ಜಾತ್ರೆಗೆ?
ಮಾಡದೇನ್ರಿ, ಪಟ್ಟಿ ಹತ್ಬೇಕಷ್ಟೇ.
ಮಾಡೋದು ಏನಿಲ್ಲ.
ಅಣ್ಣ, ನೋಡಿ ಏನಂತಾರೆ, ಕಳಸಾರೋಹಣ
ಸಂಪನ್ಮೂಲ ಇದ್ರೆ ಎಲ್ಲದ ಕೆಲಸ ಆಗ್ತಾನೆ ಇರ್ತದೆ ಅಷ್ಟೇ, ಬೇರೆ ಏನಿಲ್ಲ. ಇವಾಗ ಬಂದಿರ್ತಕ್ಕಂಥ ಮುಖಂಡರುಗಳು ಬಂದಿರ್ತಕ್ಕಂಥ ಮುಖಂಡರುಗಳು ಉದ್ದೇಶ
ಕಳಸಾರೋಹಣ ಒಂದು ಮಾಡ್ಬೇಕು.
ನೋಡ ನೋಡ ಇಲ್ಲ ಇಲ್ಲ ಇಲ್ಲ, ನಾವೇನು ಕಂಡಿವಿ
ಒಂದೇ, ಹಣಕಾಸಿನ ವ್ಯವಸ್ಥೆ ಬೇಕು.
ಶಿವಣ್ಣ, ಈಗ ಜಾತ್ರೆ ಮಾಡೋದು ಫಿಕ್ಸ್.
ಕೆಲವರು ವಿಧಿ ಅಲ್ಲ
ಶಿವಣ್ಣ, ಮುಂದೆ ಬಾ ಶಿವಣ್ಣ, ಇಲ್ಲಿ.
ಇರ್ಲಿ ಇರ್ಲಿ ಇರ್ಲಿ.
ಅದ್ರ ಬಿಫೋರ್ ಏನೇನ್ ನಿಯಮಗಳು
ಏನೇನ್
ಅದೇ ಅದೇ
ಮಾಡ್ಬೇಕು ಅಂತ ಹೇಳಿ
ಮಾಡ್ಬೇಕು?
ಅದೇ ಅದೇ ಅದೇ
ಬರ್ಕೊಂಬಿಡೋಣ.
ಇಲ್ಲ ಹಾಕಣದಲ್ಲ.
ಒಂದ್ ಲೈನಿಂಗ್ ಮಾಡ್ಕೊಂಡ್ಬಿಟ್ರೆ
ಅದನ್ನು ನಾವು ಕೆಲವರು ಬಲ್ಲ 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 ಒಂದಾದ್ಮೇಲೆ ಎಲ್ಲ ತಿಳ್ಕೊಂಡು ಕಳಸಾರೋಹಣ ಯಾವಾಗ ಮಾಡಬೇಕು, ದೇವಿ ಯಾವಾಗ ಕುಂದಿರ್ಸ್ಬೇಕು, ಅದನ್ನ ಕಂಪ್ಲೀಟ್ ಎಲ್ಲ ತಿಳ್ಕೋಬೇಕು. ಅದು ಎಲ್ಲ ಬಂದರೆ ಶ್ರಾವಣ ಮಾಸದಾಗ ನಾವು ಆಲ್ಮೋಸ್ಟ್ ಶ್ರಾವಣದಾಗ ಮುಗಿಸ್ಬಿಡೋಣ ಅಂತ ಇದೀವಿ ನಾವು.
ನೋಡ್ರಿ, ಈಗ ಜಾತ್ರೆ ಈಗ ಜಾತ್ರೆ ಮಾಡೋಕ್ಕಿಂತ ಮುಂಚೆ ಏನೇನ್ ಮಾಡ್ಬೇಕಂತ ಹೇಳಿ ಅದು ಹೇಳಿ, ಅದು ಏನೇನ್ ಮಾಡ್ಬೇಕು ಹೇಳಿ.
ಶ್ರಾವಣ ಮಾಸದಾಗ ಕಾರ್ತಿಕ ಮಾಸದಾಗ ಎಲ್ಲ ಕಂಪ್ಲೀಟ್ ಅದೆಲ್ಲ ಇದೆ. ಅಲ್ಲ ಅಲ್ಲ, ಅದ್ರಲ್ಲಿ ಲಿಸ್ಟ್ ಐತೆ ಅದೆಲ್ಲ.
ಅದೇ ಅದನ್ನ ಈಗ ಓದಿಬಿಡ್ರಿ ಅಂತ ಎಲ್ಲರ ಮುಂದೆ.
ತಿಳ್ಕೊಂಬಿಟ್ಟು ಇದೆ ಇದೆ ದೇವಿ ಕುಂದಿರ್ಸೋದು, ಕಳಸಾರೋಹಣ ಕಳಸಾರೋಹಣ ಏನಪ್ಪ, ಸುತ್ತ ಕಾಂಪೌಂಡ್ ಕಟ್ಟೋದು, ಗೇಟ್ ಆಮೇಲೆ
ದೇವಿ ಕುಂದ್ರಸೋಣ. ಅದೇ ಕಾಂಪೌಂಡ್ ಮಾಡ್ರೆ ಜಾತ್ರೆ ಮಾಡಕ್ಕಾಗಲ್ಲ.
ಫಿಶ್ಮೆಂಟ್ ಆಗ್ಬೇಕು.
ಉದಾಹರಣೆ ನಾನೇ ಬರ್ತೀನಿ,
ಕಾಂಪೌಂಡು ಅಲ್ಲಿ ಏನ್ ನೋಡಿವಲ್ಲ ಅದೇ ಬರ್ಬೇಕು, ಅದು ಮತ್ತೆ ಬೇರೆ ಕಾಂಪೌಂಡ್ ಬರಬಾರ್ದು.
ಕೊಡೋಕೆ ಜನ ರೆಡಿ ಇದಾರೆ.
ಏ ಇಲ್ಲ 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 ಇಲ್ಲ
ನಾವು ಅಲ್ಲಿ ಏನ್ ನೋಡಿವಲ್ಲ ಗೌಡ್ರೆ. ಹಣ ಈಗ ಇನ್ನು ಮುಂದೆ ಒಂದ್ ಸ್ವಲ್ಪ ಐತಲ್ಲ, ಅವ್ರು ಶೆಟ್ರು ಕೊಡ್ತಾರಂತ ನ್ಯೂಸ್ ಬಂತ, ಮತ್ತೆ ಅದಕ್ಕೊಂದ್ ಸ್ವಲ್ಪ ಹಾಕಿದ್ರೆ.
ಇಲ್ಲ ಇಲ್ಲ ನಾವು ಗಂಟೆ ಅವರು ಮಾಮೂಲು ಕಾಣಿಕೆ ಕೇಳಿದ್ವಿ, ನಲವತ್ತೈದು ಲಕ್ಷ ಅದು ಮಾಡಕ್ಕೆ ಬೇಡ ಅಂತ ನಾವೇನು ಮಾಡಿದ್ವಿ, ಇಲ್ಲಿ ಗ್ರೌಂಡ್ ಹೊಸಪೇಟೆ ಗ್ರೌಂಡ್ ಮಾಡ್ಯಾರ ನೋಡಿ, ಬೇಸ್ಮೆಂಟ್ ಮೂರಡಿ ಮಾಡಬೇಕು, ಅದ್ರ ಮೇಲೆ ಐಟ್ ಹೈಟ್ ಅಂತಂದ್ರೆ ಗುಡ್ಡದ ಮೇಲೆ ಐತೆ. ಇಲ್ಲಂದ್ರೆ ನಾಯಿ ನರಿ ಬೆಕ್ಕು ಎಲ್ಲ ಹೊಲಸು ಮಾಡ್ತಾರೆ. ಅದು ಅವನು ಮೂರಡಿ ಮಾತ್ರ ನಡೀತದೆ.
ಹೌದು, ಅದೇ ಮೂರಡಿ ಮೂರು ನಾಲ್ಕು ಅಡಿ ಐತೆ.
ನಿಮ್ಮ ಇಲ್ಲಿ ಹನ್ನೆರಡು ಅಡಿ ಹನ್ನೆರಡು ಅಡಿ ಆಗುತ್ತೆ. ಅವ್ನು ಅಷ್ಟು ಮಾಡಕ್ಕೆ ನಲ್ವತ್ತೈದು ಲಕ್ಷ ರೂಪಾಯಿ. ಆ ಗೈರ್ಮೆಂಟ್
ಈಗ ನಾವು ಹೊಸಪೇಟೆ ಇದ್ರಾಗ ಮಾಡಿವಲ್ಲ, ಹಿಲ್ಸ್ ಹಾಕಿ ಹೊರಗೆ ಕಾಣಂಗ್ ಮಾತ್ರ.
ಮಾಡಿವಲ್ಲ ಈಗ ಸುಮಾರು ಏನಪ್ಪ ಅಂದ್ರೆ ಇದು ಅರವತ್ತೈದು ಲಕ್ಷ ಎಲ್ಲ ಕಂಪ್ಲೀಟ್.
ಒಳಗೆ ಬರ್ರಿ, ಒಳಗೆ ಜಾಗ ಐತೆ, ಬರ್ರಿ, ಒಳಗೆ ಬರ್ರಿ.
ಏ ತಡ್ರಪ್ಪ, ಮಾತಾಡ್ಬೇಡ್ರಿ ಸ್ವಲ್ಪ, ಕೇಳ್ತಾರ ಎಲ್ಲರೂ.
ಸ್ವಲ್ಪ ತಡೀರಿ, ಸ್ವಲ್ಪ ತಡೀರಿ, ನಾನು ಮಾತಾಡ್ತೀನಿ ಸ್ವಲ್ಪ.
ಹಾಗೆ ಯಾಕಂದ್ರೆ ಹೊಸ ಗುಡಿ, ನಾವು ಮೂರು ತಿಂಗಳು ಲೈಟ್ ಹಾಕ್ಬೇಕು.
ಎಲ್ಲ ಭಕ್ತಾದಿಗಳಿಗೆ, ಹಿರಿಯರಿಗೆ, ಎಲ್ಲರಿಗೂ ಸರ್ವರಿಗೆ ನನ್ನ ಒಂದು ಹೇಳಿಕೆ.
ಹಾಕಿದ್ರೆ
ಆದಷ್ಟು ಇದರಲ್ಲಿ ಸಾಕಷ್ಟು ಸಾಧಂತರದಿರಿ. ಹಿಂದಿನ ಪುರಾತನ ಕಾಲದಿಂದ ಮಠದ ವೀರ ವೀರಭದ್ರೇಶ್ವರ ರೇವಯ್ಯನರು, ಹನುಮಂತಾಚಾರ್ಯರು, ಭೋಜನ ಗೌಡರ ಕಾಲದಿಂದಲೂ ಇಲ್ಲಿ ಏನ್ ಗುಡಿ ಒಳಗೆ ತೀರ್ಮಾನ ತಾಂತಾರೋ ಆ ತೀರ್ಮಾನಕ್ಕೆ ನಮ್ಮ ಭಕ್ತರು ಎಲ್ಲರೂ ಹೊಂದ್ಕೊಂಡು ಮಾಡ್ಕೊಂಡು ಹೋದಂಥದ್ದೈತೆ. ಎಷ್ಟೇ ಕಷ್ಟ ಬಂದ್ರೂ ದಾನಿಗಳದಾರೆ, ಕೊಡ್ತಕ್ಕಂಥ ಭಕ್ತರು ಅದಾರೆ, ಲೀಡರ್ಗಳು ಅದಾರೆ. ಈ ವರ್ಷ ಆದ್ರೆ ಬರೋ ವರ್ಷ ಜಾತ್ರೆ ಮಾಡೇ ತಿರ್ಬೇಕನ್ನೋಂಥ ಉದ್ದೇಶ ನಾನು ನಾನು ಭಾವಿಸ್ತಾ ಇದ್ದೀನಿ. ಅದೆಷ್ಟೇ ಕಷ್ಟ ಬರಲಿ ಅದನ್ನ ಕ್ಲಿಪ್ತವಾಗಿ ಆದಷ್ಟು ಪುರೋಹಿತರು, ನಮ್ಮ ಗೌಡರು ಅದನ್ನು ಅನುಸರಿಸಿಕೊಂಡು ಇಡೀ ಸಮಾಜಕ್ಕೆ ಅನುಗುಣವಾಗಿ ಹೋಗ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಇದೆ. ನಿಮಗೆಲ್ಲರಿಗೂ ನಾನು ಈ ಸಲಹೆಯನ್ನು ಕೊಟ್ಟು ಎಲ್ಲರಿಗೂ ಸುಸ್ವಾಗತವನ್ನು ಮಾಡ್ತೇನೆ.
ಈಗ ಯಾವ್ಯಾವ ಜಾಗಕ್ಕೆ ಏನೇನು ಮಾಡಿಸ್ಬೇಕು ಅಂತ ಎಸ್ಟಿಮೇಟ್.
ಅಲ್ಲಿ ನೋಡ್ರಿ, ಜಾತ್ರೆದಿರ್ಲಿ, ಮೊದ್ಲೇ ನಿಮ್ ದೇವಸ್ಥಾನ ಮುಗಿಯಕ್ಕೆ ಓಪನಿಂಗ್ ಖರ್ಚು ಅದೆಲ್ಲ ಖರ್ಚು ಬರ್ಲಿಕ್ಕ ಬರಲ್ಲ. ಅಲ್ಲ, ಅದು ಓಪನಿಂಗ್ ಮಾಡಿದ್ರೆ ಮತ್ತೆ ಮಾಡಕ್ ಬರಲ್ಲಲ್ವಾ? ಸುಮ್ಮನೆ ಜಾತ್ರೆ ಅನೌನ್ಸ್ ಮಾಡ್ಬಿಟ್ರೆ.
ಮತ್ತೆ ಇವಾಗ ಒಂದು ಅಂದಾಜು ಪಟ್ಟಿ ಮಾಡ್ಕೊಂಡ್ ಬರ್ಬೇಕು, ಮತ್ತೆ ಯಾರೋ ಒಬ್ರು ಮಾಡ್ಬೇಕದ್ನ.
ಹಾ, ಅದನ್ನೇ ಹೇಳ್ತೇವೆ ನಾನು.
ಮಾಡಿಲ್ಲ ಮಾಡಿಲ್ಲ ಅಂತಂದ್ರೆ ಇನ್ನೂ ಒಂದು ವರ್ಷ ಆಗುತ್ತಲ್ಲ.
ಈಗ ಈಗ
ಆ,
ಲೈಟಿಂಗ್ ಮಾಡ್ತೀವಿ.
ಆ?
ಈಗ ಏನ್ ಹಾಕ್ಬೇಕು? ಮೂಲ ಏನ್ ಬೇಕಪ್ಪ? ಹಣಕಾಸಿನ ಮೂಲ ಬೇಕು ನಮ್ಗೆ. ಈ ಗುಡಿ ಫಿನಿಶಿಂಗ್ ಆಗ್ಬೇಕಂದ್ರೆ ಹಣಕಾಸಿನ ಮೂಲ ಬೇಕು. ಹಣಕಾಸಿನ ಮೂಲ ಇನ್ನು ಎಲ್ಲಿ ಎತ್ತಬೇಕು, ಹೆಂಗ್ ಕಲೆಕ್ಷನ್ ಮಾಡ್ಬೇಕು ಅಂತ ಹೇಳಿ ಎಲ್ಲರೂ ಕೂತ್ಕೊಂಡು ಮಾತಾಡ್ರಿ. ಯಾಕಂದ್ರೆ ಯಾರು ಉದ್ರಿ ಮಾಡೋದಿಲ್ಲ, ಎಲ್ಲರೂ ಒಕ್ಕೂಟ ಮಾಡ್ಬೇಕು. ಪ್ರತಿಯೊಂದಕ್ಕೂ ಒಕ್ಕೂಟ ಮೇಲೆ ಮುಂದೆ ಬರೋದು ಯಾರಾಗಿರ್ಲಿ. ಅದಕ್ಕೋಸ್ಕರನೇ ಇನ್ನು ಐ ಅರವತ್ತು ಲಕ್ಷ ಬೇಕಾಗಿದೆ ಎಸ್ಟಿಮೇಟ್. ಹೆಂಗ್ ಅರವತ್ತರಿಂದ ಎಪ್ಪತ್ತು ಲಕ್ಷ ಬರೀ ಗುಡಿದೇ ಬೇಕು.
ಹೌದು, ಅರವತ್ತರಿಂದ ಎಪ್ಪತ್ತು.
ಈಗ ಗುಡಿ ಫಿನಿಶಿಂಗ್ ಆಗ್ಬೇಕಪ್ಪ, ಗುಡಿ ಓಪನಿಂಗ್ ಆಗ್ಬೇಕಪ್ಪ ಅಂದ್ರೆ ಎಪ್ಪತ್ತು ಲಕ್ಷ ಬೇಕು.
ಜಾಸ್ತಿಗೆ ಎಷ್ಟು ಬೇಕು?
ಅಣ್ಣ, ಜಾತಿ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬೇಕು.
ಜಾಸ್ತಿ
ಐವತ್ತು ಲಕ್ಷ ಬೇಕು, ಐವತ್ತು ಲಕ್ಷ.
ಈಗೆಲ್ಲ ಎಲ್ಲ ಸೇರಿ ಒಂದು ಕೋಟಿ ಅನ್ಕೊಳಪ್ಪ.
ಹಾ, ಐವತ್ತು ಲಕ್ಷಕ್ಕೆ ಜಾತ್ರೆ ಮಾಡೋದು.
ಏನ ಒಂದು ಕೋಟಿ ಬೇಕೀಗ. ಆ ಒಂದು ಕೋಟಿಗೆ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತೇಳಿ ತೀರ್ಮಾನ ಮಾಡ್ಬೇಕು. ನೀವು ನೀವು ಅಲ್ಲಲ್ಲೇ ಕೂತ್ಕೊಂಡು ಮಾತಾಡೋದ್ರಿಂದ ಈ ಗೌಡ್ರಾಗ್ಲಿ, ಚಿದಾನಂದರಾಗ್ಲಿ, ಆಚಾರ್ಯ ಆಗ್ಲಿ, ರಾಘವೇಂದ್ರ ಯಾರು ಮಾತಾಡ ಕೇಳಿಸೋದೇ ಇಲ್ಲ. ಸ್ವಲ್ಪ ನೀವು ಒಂದ್ ಎರಡು ನಿಮಿಷ ಮೌನ ಕೂತ್ಬಿಟ್ರೆ ಇಲ್ಲಿ ಏನ್ ಡಿಸ್ಕಸ್ ಮಾಡ್ತಾರೆ ಅಂತ ಹೇಳಿ, ಏನ್ ಮಾತು ಅಂತ ಹೇಳಿ ಆಮೇಲೆ ಗೌಡ್ರು ಫೈನಲ್ ಮಾತು ಹೇಳ್ತಾರೆ.
ಅಲ್ಲಿ ವಿಷಯ ಈಗ ಬರ್ಸಿರೋದು ಏಳ್ನೂರ ಐವತ್ತು ಜನ ಇದೀವಲ್ಲ, ಅದ್ರಾಗ ಬಾಕಿ ಎಷ್ಟೈತೆ ಬರೋದು?
ಪರದೇಶದ ಕೊಟ್ರೆ ಬಾಕಿ
ನಮಗೆ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ.
ಇಪ್ಪತ್ತು ಲಕ್ಷ ಬಾಕಿ.
ಇಪ್ಪತ್ತು ಲಕ್ಷ ತಡೆಯಪ್ಪ, ಇಪ್ಪತ್ತು ಲಕ್ಷ ಬರ್ಸಿದ್ದು. ತಡಿ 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 ಗಣೇಶ, ಇಪ್ಪತ್ತು ಲಕ್ಷ ಬರ್ಸಿದ್ದು ಒಂದ್ ಹದಿನೈದು ಲಕ್ಷ ರೂಪಾಯಿ ಗುಂಡು ಲಕ್ಷ ಕೊಡ್ಬೇಕು ಹೌದಾ? ದೊಡ್ಡ ದೊಡ್ಡ ಎಲ್ಲ ಅದಾವೆ. ಒಂದ್ ಐವತ್ತು ಲಕ್ಷ ಮಿನಿಮಮ್, ಒಂದ್ ಐವತ್ತು ಲಕ್ಷ ಬರದೈತಿ.
ಇನ್ನೊಂದು ಐವತ್ತು ಲಕ್ಷ ಮಾಡ್ಬೋದು.
ಒಂದ್ ಐವತ್ತು ಲಕ್ಷ ಮಾಡು. ಏನು ದೊಡ್ಡ ಊರ ಐತ್ ಬಿಡು, ಏನಾಯ್ತು?
ಹೆಂಗ್ ಮಾಡ್ಬೇಕು, ಯಾವ ಮುಹೂರ್ತ ಮಾಡ್ಬೇಕು, ಯಾವ ದಿವಸ ಮಾಡ್ಬೇಕು ಅಂತ ಹೇಳಿ ಕೇಳಿಕೆ ಬರೋದಂತ ಮಾಡ್ಬೇಕಷ್ಟೇ, ಅದೇನಿಲ್ಲ. ಆ ಟೈಮ್ ಒಳಗೆ ನಾವು ದುಡ್ಡು ರೆಡಿ ಮಾಡ್ಬೇಕು, ಅದೆಲ್ಲದೂ ಕಂಪ್ಲೀಟ್ ಆಗ್ಬೇಕು.
ಇನ್ನೊಂದು ಇನ್ನೊಂದು ವಿಷಯ ಇನ್ನೊಂದು ವಿಷಯ ಎಲ್ಲರೂ ಎಲ್ಲರೂ
ಏ ದಂಡಪ್ಪ.
ಎಲ್ಲ ಪ್ರಮುಖರು ಹುಡುಗಿಯರೆಲ್ಲ ಸೇರಿ ನಾವೊಂದು ಮೊನ್ನೆ ಒಂದು ಗುಡ್ಡೆಕಲ್ಲು ನೋಡ್ಕೊಂಡ್ಬಂದಿದ್ವಿ. ಅದು ಇಂಪಾರ್ಟೆಂಟ್. ಅದು ಎತ್ತಬೇಕೋ ಬೇಡ, ಅದು ಎತ್ತಬೇಕೋ ಬೇಡ. ಯಾಕಂದ್ರೆ ಮೇಲೆ ಅರ್ಧ ಅಡಿ ಇರಬೇಕು, ಎಲ್ಲರೂ ತೂಕಕ್ಕೆ ಅಡ್ಡಾಡ್ಬೇಕು, ದನ ಕರುಗಳು ಅಡ್ಡಾಡ್ಬೇಕು, ಎಲ್ಲ ಅಡ್ಡಾಡ್ಬೇಕು. ಅದು ಇವತ್ತು ಸುಮಾರು ಮೂರು ಅಡಿ ಒಳಗೈತಿ. ಅದು ಎತ್ತಬೇಕಾ ಇವಾಗ ಎಲ್ಲ ಸೇರಿ ಎತ್ತಬೇಕೋ ಬೇಡ?
ಎತ್ತಿಸ್ಬೇಕಣ್ಣ. ಇದು ಚಲೋ ಮುಂದೆ ಹೆಂಗಾಗಿತ್ತು, ನಮ್ಮ ಟ್ರಸ್ಟಿ ಮೇಸ್ಟ್ರು ಎಲ್ಲ ಸೇರಿಸಿ ಎಲ್ಲ ಮಾಡಿ
ಅಲ್ಲ, ಸ್ವಲ್ಪ ಅದ್ರ ಮೇಲೆ ಮಾಡ್ದಂಗ ಸ್ವಲ್ಪ ಮುಂದಣ ಅದ್ರ ಮೇಲೆ ಮಾಡಿದ್ರು,
ಅದ್ರ ಮೇಲೆ ಮಾಡಿ ಇದು ಬಿಡು.
ಯಾವ ಕಾರಣಕ್ಕೂ ಗುಡ್ಡೆಕಲ್ಲ ತೆಗಿಲಿಕ್ಕೆ ಬರಲ್ಲ.
ಅದ್ರ ಮೇಲೆನೆ ಮಾಡ್ಬೇಕದು.
ಮಾಡಂಗಿದ್ರೆ ಅದ್ರ ಮೇಲೆ ಹೊಸದನ್ನು ಪ್ರಸ್ತಾಪನೆ ಮಾಡ್ಕೋಬೇಕು.
ಹಾ, ನಾವು ಮಾಡಿವಲ್ಲ ಈಗ
ನಮ್ಮ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ಜಾತ್ರೆಯ ವಿಚಾರವಾಗಿ ಎಲ್ಲರೂ ಸೇರಿದ್ದೀರಾ. ಶಿವಣ್ಣವರು ಹಣಕಾಸಿನ ವಿಚಾರಕ್ಕೂ ಸಮೇತಗೂ ಹೇಳಿದ್ರು. ಈ ನಿಟ್ಟಿನಲ್ಲಿ ನಮ್ಮ ಪಟ್ಟಣ ಪಂಚಾಯತಿಯ ಪೌರ ಊರಿನ ಸ್ವಚ್ಛತೆ ಮಾಡ್ತಕ್ಕಂಥ ಪೌರ ಕಾರ್ಮಿಕರು ಇವತ್ತು ತಮ್ಮ ಹಣವನ್ನ ಕೊಡೋದಕ್ಕೆ ಬಂದಿದ್ದಾರೆ. ಹಾಗಾಗಿ ಪಟ್ಟಣ ಪಂಚಾಯತಿಯ ಎಲ್ಲ ನಮ್ಮ ಪೌರ ಕಾರ್ಮಿಕರು ತಮಗೆ ವಹಿಸಿರ್ತಕ್ಕಂಥ ಮತ್ತು ತಾವು ಕಲೆಕ್ಟ್ ಮಾಡಿರ್ತಕ್ಕಂಥ ಹಣವನ್ನ ದೈವಕ್ಕೆ ನೀಡ್ಬೇಕಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ.
ಮೇಸ್ತ್ರಿ ಮುಂದ್ಕೋಗ ಮುಂದ್ಕೋಗ. ಏ ಮೇಸ್ತ್ರಿ, ಈ ಕಡೆ ತಿರ್ಗ ಮೇಸ್ತ್ರಿ.
ಸಾವಿರ ನಲವತ್ತೈದು ಸಾವಿರದ ಆರುನೂರು ರೂಪಾಯಿ.
ಅಲ್ಲ, ಈಗ ಅವತ್ತೇ ಅಟೆಂಡ್ ಮಾಡಿದ್ದು ಅದನ್ನು ಕೂಡ.
ಈ ಒಂದ್ ಮಾತು ಹೇಳ್ಬಿಡ್ತೀನಿ. ಏ ತಡ್ರಪ್ಪ, ಹೇಳ್ರಣ್ಣ.
ಈಗ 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 ಗುಡ್ಡಕಲ್ಲಿನ ಸಮಸ್ಯೆನ ಈಗ ಉಜ್ಜಿನಿ ಸ್ವಾಮಿಯರ ಹತ್ರ ಹೋಗಿ ಏನ್ ಅದ್ರ ಮೇಲೆ ಇಡೋದು, ಏನ್ ತೆಗೆದಿಡೋದು, ಅದನ್ನ ಅದನ್ನ ಅವ್ರ ಸ್ವಾಮಿಯರ್ ಕೇಳ್ಕೊಂಡು ತೀರ್ಮಾನ ಮಾಡ್ಕೊಂಡ್ರೆ ಆಯ್ತು.
ಏ ತಡ್ರಪ್ಪ.
ಅದನ್ನ ಅದನ್ನೇ ಚರ್ಚೆ ಮಾಡ್ಕೊಂಡ್ ತಗೋದ್ ಬೇಡ. ಆ ಸ್ವಾಮಿಯರ ಹತ್ರ ಹೋದ ನಾಲ್ಕು ಜನ ಹೋಗಿ ಕೇಳ್ಕೊಂಡು ಅದ್ರ ಮೇಲೆ ಇಡ್ಬೇಕಾ, ಏನ್ ತೆಗೆದಿಡ್ಬೇಕಾ ಏನಂತ ಸ್ವಾಮಿಯರ್ ಹೋಗಿ ಕೇಳಿದ್ರೆ ಹೇಳ್ತಾರೆ. ಅದ್ರ ಪ್ರಕಾರ ಅವ್ರು ಸಾಕಷ್ಟು ಗುಡ್ಡೆ ಕಲ್ಲುಗಳು ಅವ್ರು ಹಾಕಿರ್ತಾರೆ ಅಂತ ಮಾಡಿದ್ದಾರೆ ಸ್ವಾಮಿ. ಅವ್ರು ಕೇಳ್ಕೊಂಡು ಮುಂದುವರೆದ್ರೆ ಆತ ಅದನ್ನ. ಓ ಅದ್ ಏನಂದ್ರೆ ಈಗ ತೆಗಿಬೇಕ, ಈಗ ಮಾಡ್ಬೇಕಾ ಬೇಡ ಅಂತ ಯಾರು ತೀರ್ಮಾನ ಮಾಡ್ತಾರೆ?
ಇಲ್ಲ, ಆಮೇಲೆ ವಿಚಾರ ಮಾಡೋಣ, ವಿಚಾರ ಮಾಡೋಣ ಅದ್ರ ಬಗ್ಗೆ. ಯಾರು
ಅದನ್ನ ಅದನ್ನ ಸ್ವಾಮಿಗಳ ಹತ್ರ ಕೇಳ್ಕೊಂಡು ಹೋಗಿ ಬಂದು ಮಾಡಿದ್ರ ಆತ ಅದನ್ನ.
ಅದ್ರ ಬಗ್ಗೆ ವಿಚಾರ ಮಾಡೋಣ.
ಈಗ ಈಗ ಏನಾಯ್ತಂದ್ರೆ ಈ ಮಾಡೋದ್ರಿಂದ ಖರ್ಚನೇ ಖರ್ಚು ಎಲ್ಲ ಹೊಂಟೋಗ್ಬಿಡ್ತಾವ. ಈಗ ಸಪ್ರೇಟ್ ಮತ್ತೆ ಅದೇ ಒಂದು ಮಾಡ್ಬೇಕಂತಂದ್ರೆ ಮತ್ತೆ ಅದಕ್ಕೆಲ್ಲ ಖರ್ಚು ಜೋಡಿಸೋದು ಮಾಡೋದು ಎಲ್ಲದು ಹೊಣೆ ಜಾಸ್ತಿ ಆಗುತ್ತೆ, ಆರ್ಥಿಕ ಹೊಣೆ.
ಯಾ ಯಾರಾದ್ರೂ ತಪ್ಪಾಗಲ್ಲ. ಊರಿಗೆ ಒಳ್ಳೇದಾಗಬೇಕಂತೇಳಿ ಮಾಡೋದು ಎಲ್ಲ ಎಲ್ಲ. ಅದನ್ನ ವಿಚಾರ ಮಾಡೋಣ, ಸ್ವಾಮಿಗಳು ವಿಚಾರ ಮಾಡೋಣ.
ಅದು ವಿಚಾರ ಮಾಡಿದ್ರೆ ಮಾಡ್ಬೇಕಾ ಬೇಡ ಅಷ್ಟು ತೀರ್ಮಾನ ತಗೊಂಡ್ರೆ ಮುಂದೆ ಸ್ವಾಮಿಯರ ವಿಚಾರ ಮಾಡ್ಕೊಂಡು ಮುಂದೆ ನಿರ್ಧಾರ ತಗೊಂಡ್ರೆ.
ಜಾತ್ರೆ ಮಾಡ್ತಾರಪ್ಪ. ಆಯ್ತು, ಜಾತ್ರೆ ಇದೆ, ಜಾತ್ರೆ ನಿಶ್ಚಿತ.
ಈಗ ಅದೇನ ಜಾತ್ರೆ ಮಾಡೋದು ಶತಸಿದ್ಧ, ಅದ್ರಾಗ ಯಾವ ಮಾತೇ ಇಲ್ಲ. ಜಾತ್ರೆಗೆ ಮಾಡ್ಬೇಕಾದ್ರೆ, ಗುಡಿ ಓಪನಿಂಗ್ ಮಾಡ್ಬೇಕಾದ್ರೆ, ಗುಡಿ ಫಿನಿಶಿಂಗ್ ಆಗ್ಬೇಕಾದ್ರೆ ಅದು ಅಮೌಂಟ್ ಇದ್ದು ಅವಕ್ಕೆಲ್ಲ ಮಾಡ್ಬೇಕಷ್ಟೇ, ಬಿಟ್ರೆ ಏನಿಲ್ಲ. ಏನ್ ಶಿವಣ್ಣ?
ಇವಾಗ
ಏನ್ ಶಿವಣ್ಣ?
ಏನಪ್ಪಾ ಕೂಡ್ಲಿ ಕೂಡ್ಲಿಗೆ ಎಲ್ಲ ಸಮಸ್ತ ದೈವಸ್ಥೆ, ಈಗಾಗಲೇ ಗುಡಿ ನಿರ್ಮಾಣಗೊಂಡಿದೆ ನಿಮ್ಮೆಲ್ಲರ ಸಹಕಾರದಿಂದ. ಮತ್ತು ಬಾಕಿ ಉಳಿದಿರ್ತಕ್ಕಂಥ ಕಾಮಗಾರಿ ಮತ್ತು ದೇವಸ್ಥಾನ ಉದ್ಘಾಟನೆ, ಕಳಸಾರೋಹಣ ಮತ್ತೆ ಗುಡ್ಡೆಕಲ್ಲು ಇದೆಲ್ಲದು ಪೂಜೆ ಪುನಸ್ಕಾರಗಳೊಂದಿಗೆ ಆರಂಭ ಆರಂಭಗೊಂಡು ದೇವ್ರ ಪ್ರತಿಷ್ಠಾಪನೆ ಆದಮೇಲೆ ಜಾತ್ರಾ ಮಹೋತ್ಸವವನ್ನು ಮಾತಾಡ್ಬೇಕಾಗ್ತದೆ ಅಂತೇಳಿ ಹೇಳ್ತಾ ಇದ್ದಾರೆ.
ಗುಡ್ಡಕ್ಕೆ.
ಇದಕ್ಕೆಲ್ಲದಕ್ಕೂ ಕೂಡ ಮೂಲಭೂತ ಸೌಕರ್ಯ ಅಂತೇಳಿ ಸಂಪನ್ಮೂಲ ಅಂದ್ರೆ ಹಣಕಾಸಿನ ವ್ಯವಸ್ಥೆ. ಆ ಹಣಕಾಸಿನ ವ್ಯವಸ್ಥೆಯಲ್ಲಿ ಕೂಡ್ಲಿಗೆಯಲ್ಲಿ ನಾವು ಜಾತ್ರೆಗೆ ಅಂತೇಳಿ ಬಳಸಿದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಎರಡು ಸಾವಿರದ ಐದುನೂರು ಮನೆಗಳು ಮಾತ್ರ ಮಾಡಿದ್ವಿ ನಾವು. ಎರಡು ಸಾವಿರದ ಐದುನೂರು ರಸೀದಿಗಳು ಹಾಕಿದ್ವಿ. ಅದರಲ್ಲಿನೂ ಒಂದು ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ಬಾಕಿ ಇತ್ತು. ಆಮೇಲೆ ಮತ್ತೆ ಗುಡಿ ಆರಂಭ ಆದಮೇಲೆ ಇಲ್ಲೆಲ್ಲ ಕುಂದಿರ್ತಕ್ಕಂಥ ದೊಡ್ಡ ದೊಡ್ಡ ದಾನಿಗಳು ಐವತ್ತು ಸಾವಿರದಿಂದ ಹಿಡಿದು ಐದು ಲಕ್ಷ, ಶಾಸಕರು ಹನ್ನೊಂದು ಲಕ್ಷ, ಆಮೇಲೆ ಈ ಥರ ಎಲ್ಲ ಕೊಟ್ಕೊಂತ ಹೋದ್ರು ಅವ್ರು. ಯೋಗ್ಯತೆ ಅನುಸಾರ ಕೊಟ್ಟರೆ ಸಣ್ಣವ್ರು ಬಂದು ದೊಡ್ಡವ್ರು ಬಂದು ಭಕ್ತ ಭಕ್ತರೆ ಎಲ್ಲ ಭಕ್ತರೆ. ಇಲ್ಲಿ ಯಾರು ದೊಡ್ಡವ್ರು ಯಾರು ಸಣ್ಣವ್ರು ಬೇಡ ಗುಡಿಯಲ್ಲಿ. ಈ ಎಲ್ಲ ಕಾರ್ಯಕ್ರಮಗಳಿಗಾಗಿ ಬೇಕಾಗ್ತಕ್ಕಂಥದ್ದು ಹಣಕಾಸಿನ ವ್ಯವಸ್ಥೆ. ಆ ಹಣಕಾಸಿನ ವ್ಯವಸ್ಥೆ ಬಗ್ಗೆ ಕೂಡ ನಾವು ಚರ್ಚೆ ಮಾಡಬೇಕಾಗ್ತದೆ. ಯಾವ ರೀತಿ ನಾವು ಕ್ರೋಢೀಕರಿಸಬೇಕಾಗ್ತದೆ ಹಣಕಾಸು ಅಂತೇಳಿ. ಯಾಕಂತ ಹೇಳಿದ್ರೆ ಇವತ್ತು ಜಾತ್ರೆ ಮಾಡ್ತೀವಿ ಹುಮ್ಮಸ್ಸಿಗೆ ಇಡೀ ಪಟ್ಟಣದ ಮತ್ತು ಪಕ್ಕದ ನಮ್ಮ ದೇವಸ್ಥಾನ ಸುತ್ತಮುತ್ತ ಅಮರದೇವ್ರ ಗುಡ್ಡ, ಭುವನಗಿರಿ ಎಲ್ಲ ದೇವಸ್ಥಾನಗಳು ಬಂದಿದ್ದಾರೆ. ಆದ್ರೆ ಹಣಕಾಸು ಯಾವ ತರ ನಾವು ಕ್ರೋಢೀಕರಿಸ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಸೂಕ್ತವಾದ ಸಲಹೆ ಕೊಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ದುಡ್ಡಿದ್ರೆ ನಮ್ಗೆ ಏನೇನು ಬೇಕಾದ್ರೆ ಎಲ್ಲ ಸಲಹೆಗಳು ನಡ್ಕೊಂಡು ಹೋಗ್ತವೆ. ಒಂದ್ಸತಿ ಹಿಂಗೆ ಒಂದ್ಸತಿ ಒಂದು ದೇವಸ್ಥಾನ ಘಟನೆಗೆ ಒಂದು ಹಣಕಾಸಿನ ವ್ಯವಸ್ಥೆ ಸಮಸ್ಯೆ ಆಗ್ಬಿಡ್ತು.
ಅವ್ನು ದುಡ್ಡು ಕೊಟ್ಟರೆ ಬರ್ತೀವಿ ಅಂತ ಹೇಳಿದ್ರು. ಅವು ಏನು ಮಾಡೋದು, ಎಲ್ಲಿ ದಿಕ್ಕ ತೋರಿಸ್ಲಿಲ್ಲ. ಮತ್ತು ಆಮೇಲೆ ಬಂಗಾರ ಅಂತಂದಾಗ ಕೈಗಡ ಕೈಗಡ ಟೈಪ್ ಒಂದು ಐದು ಲಕ್ಷ ಇಸ್ಕೊಂಡಿವಿ. ಅಂದ್ರೆ ಇಮಿಡಿಯೇಟ್ ಒಂದು ವಾರ ಹದಿನೈದು ದಿವಸ ವಾಪಸ್ ಕೊಟ್ಬಿಟ್ಟು ಅದು ಪ್ರಶ್ನೆ ಬೇರೆ. ಆದರೆ ಇನ್ನು ಅಂಥ ಸಂದರ್ಭ ಕೂಡ ಬರ್ತವೆ. ಯಾಕಂತ ಹೇಳಿದ್ರೆ ಇವತ್ತು ಕಳಸರೋಹಣ, ದೇವಸ್ಥಾನ ಉದ್ಘಾಟನೆ, ದೊಡ್ಡ ದೊಡ್ಡ ದಾನಿಗಳ ಸನ್ಮಾನ ಇರ್ಬೋದು, ಮತ್ತು ಏನಾದ್ರು ಏನೆಲ್ಲ ಕಾರ್ಯಕ್ರಮ ಮಾಡ್ತೀವಿ, ವಾದ್ಯಗೋಷ್ಠಿಗಳು ಇರ್ಬೋದು, ಬೇಕಾದಷ್ಟು ಖರ್ಚು ಬರ್ತದೆ. ಇನ್ನು ಸಾಕಷ್ಟು ಜನ ಈ ಇಪ್ಪತ್ತು ವಾರ್ಡ್ಗಳಿದಾವೆ ಅಣ್ಣ, ಇಪ್ಪತ್ತು ವಾರ್ಡ್ಗಳು ಕೂಡ ಒಂದೊಂದು ಟೀಮ್ ಮಾಡಿ ಆಯಾ ವಾರ್ಡ್ನಲ್ಲಿ ಮತ್ತು ಒಂದು ಟೀಮ್ ಅವರವ್ರ ವಾರ್ಡ್ನಲ್ಲಿ ಅವರು ಸಂಗ್ರಹ ಮಾಡೋದಕ್ಕೆ ಒಂದು ಟೀಮ್ ರಚನೆ ಮಾಡೋದು ಚೆನ್ನಾಗಿರುತ್ತೆ ಅಂತ ಹೇಳ್ತೀವಿ. ಮತ್ತೆ ಈ ವಿಂಡ್ ಫ್ಯಾನ್ ಇಂದ ಬಿ ಎಮ್ ಎಸ್ಗೆ ಅಂತ ಒಂದು ವರ್ಷದಿಂದ ಹೇಳ್ತಾ ಇದ್ವಿ, ಹೋಗೋಣ ಹೋಗೋಣ ಅಂತ ನಾವು ಹೇಳ್ತಾ ಇಲ್ಲ ಅಂತ. ಮತ್ತೆ ನಿನ್ನೆ ಮಾತಾಡಿದಾಗ ಶನಿವಾರದಿಂದ ಸ್ಟಾರ್ಟ್ ಮಾಡ್ತಾ ಅದು ಕೂಡ ಹೇಳೋಣ.
ಅದನ್ನ ಲೆಕ್ಕ ಬರೀ
ಆಮೇಲೆ ದಯಮಾಡಿ ಇಲ್ಲ, ನಾನು ಕೂಡ ಮಾತಾಡ್ತಾನೆ, ನಾನು ಕೂಡ ಇನ್ನು ದೇಣಿಗೆ ಕೊಟ್ಟಿಲ್ಲ, ನಾನು ಕೂಡ ಕೊಡಕ್ಕೆ ತಯಾರು ಮಾಡ್ಕೊಂಡಿವಿ. ಈ ಥರ ಭಾಳ ಜನ ಭಕ್ತರು ರೆಡಿ ಇದ್ದಾರೆ. ಆ ಯಾವ ಥರ ನಾವು ಹಣ ಸಂಪನ್ಮೂಲನ ಮಾಡಬೇಕು ಅಂತೇಳಿ ಕೇಳ್ತದೆ. ಪಾಪ ನಮ್ಮದೇ ಒಂದು ಏಳು ಎಂಟು ಜನ ಹುಡುಗರು ಡೈಲಿ ಗೌಡ್ರ ಮಗ ಒಬ್ಬನ ಹಾಕೊಂಡು ದಿವಸ ಸುತ್ತ ಇರ್ತಾನೆ ಇದ್ದಾರೆ.
ಏ ಕೆಲಸ ಮಾಡ್ತಾವ ಹುಡುಗರು, ಕೆಲಸ ಮಾಡ್ತಾರೆ.
ಹಾಗಾಗಿ ಬರೀ ಅವ್ರು ಒಂದ್ ಮೇಲೆ ವಜಿ ಬರೋದು ತಪ್ಪಾಗ್ತದೆ. ಇವತ್ತೇನು ಸೇರಿ ಜಾತ್ರೆ ಒಳಗೆ ಹುಮ್ಮಸ್ಸಿಂದ ಏನು ಸೇರ್ಕೊಂಡಿವಿ. ಮತ್ತೆ ದಯಮಾಡಿ ಇಲ್ಲಿ ಇರ್ತಕ್ಕಂಥ ಹಿರಿಯರು ಯಾರು ಕೂಡ ತಪ್ಪು ಭಾವಿಸ್ಬಾರ್ದು. ಎಲ್ಲ ನಾವು ಜಾತ್ರೆಗೆ ಯಾವ ಥರ ಹೋಗಿದ್ವಲ್ಲ ಮನೆ ಮನೆಗೆಲ್ಲ ಇಡೀ ದೈವ ಎಲ್ಲ ಹೋದ್ರೆ ಏಳು ಜನ ಹೋಗೋದಕ್ಕೂ ಎಪ್ಪತ್ತು ಜನ ಹೋಗೋದಕ್ಕೂ ವ್ಯತ್ಯಾಸ ಇರ್ತದೆ. ಹಂಗಾಗಿ ಯಾವತ್ತಿಂದ ಟೈಮ್ ಫಿಕ್ಸ್ ಮಾಡ್ತೀರಿ, ಯಾಕೆ ನಾವು ಇಷ್ಟೊಂದು ಒತ್ತಾಯ ಮಾಡ್ತೀವಿ ಜಾತ್ರೆ ಮಾಡಂತ ಹೇಳಿದ್ರೆ, ನಮ್ಮ ಚಿನ್ನೊಬ್ಬರ ಹನುಮಂತಣ್ಣರ ನಾವು ಬದುಕಿದಂಗೆ ಒಂದ್ಸಲ ಜಾತ್ರೆ ಮಾಡಿಬಿಡ್ರಪ್ಪ ಅಂತ ಅಂತ ಹಿರಿಯ ಜೀವಿಗಳು ಬಹಳ ಜನ ಕೇಳ್ಕೊಂತಾರೆ. ಅವರು ತಿನ್ನೋದು ಒಂದು ಒಪ್ಪತ್ತು ಊಟನೇ, ಏನಪ್ಪ ಅಂತ ಗುಡಿ ಕಟ್ಟಿಬಿಟ್ರಿ, ಈ ಒಂದು ನಿಮ್ಮ ನಮ್ಮ ಕಣ್ಣೆದುರಿಗೆ ಅವ್ರ ಜಾತ್ರೆ ನಾವು ನೋಡ್ಬೇಕಂತೇಳಿ ಅಂತ ಹಿರಿಯ ಜೀವಿಗಳು ಸಾಕಷ್ಟು ಜನ ಇವತ್ತು ನಮ್ಮಂತರ ಮುಂದೆ ಬೇಡಿಕೆ ಇಡ್ತಾ ಇರ್ತಾ ಇದ್ರು, ಜಾತ್ರೆ ಮಾಡ್ರಿ ಜಾತ್ರೆ ಮಾಡ್ರಿ, ನಾವು ನೋಡಿ ಸಾಯ್ತೀವಿ ನೋಡಿ ಸಾಯ್ತೀವಿ ಅಂತೇಳಿ. ಅಂತ ಆಸೆ ಕೂಡ ನೆರವೇರ್ಸಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ಮತ್ತು ನಾವು ನಮ್ಮ ಸ್ವಾಮಿಯರಿಗೆ ಕೇಳಿದ್ವಿ, ಐವತ್ತು ಸಾವಿರ ನಮ್ಮ ಸ್ವಾಮಿ ಕೂಡ್ಲಿಗಿಂದ ಯಾರು ದೊಡ್ಡ ದೊಡ್ಡ ಆಫೀಸರ್ಸ್ ಆಗಿ ಬೇರೆ ಹೋಗಿರಂತ ಅವರು ಒಂದು ಇಪ್ಪತ್ತು ಜನ ಇಪ್ಪತ್ತೈದು ಜನ ಲಿಸ್ಟ್ ಹಾಕ್ಯಾರ. ಇಲ್ಲಿಂದ ಹೋಗಿ ಬೇರೆ ಹೋಗಿರ್ತಕ್ಕಂಥ ಜನರನ್ನ ಪಟ್ಟಿ ಮಾಡಿ ಅವ್ರ ಕಡೆಯಿಂದ ಹತ್ತು ಸಾವಿರ ಕೊಡಲಿ, ಐವತ್ತು ಸಾವಿರ ಲಕ್ಷ ಕೊಡಲಿ ಮಾಡಿದ್ರೆ ಇವತ್ತಿಂದ ದೊಡ್ಡ ಊರಿಗೆ ಹಳ್ಳಿ ಒಳಗ ನಾವು ಊರ ಮುಂದೆ ಗುಡಿ ಒಂದ್ ಕಟ್ಟಿ ಉದ್ಘಾಟನೆ ಮಾಡಿ ಜಾತ್ರೆ ಮಾಡೋದಕ್ಕೆ ಚಿಂತೆ ಮಾಡ್ತಿದ್ವಿ. ಪ್ರತಿ ಊರುಗಳಾಗ ಹಳ್ಳಿ ಒಳಗೆ ಹತ್ತತ್ತು ಗುಡಿ ಯಾವ ಥರ ಮೇಂಟೈನ್ ಮಾಡ್ತಾರೆ ನೀವೆಲ್ಲ ನಾವೆಲ್ಲ ನೋಡಿವಿ. ನೀವು ಬಡ್ಲಡಿಗೆ ಹೋಗ್ರಿ, ಬಣೆಕಲ್ಲಿ ಹೋಗ್ರಿ, ಕೈಗೆಲ್ಲ ಎಲ್ಲಿ ಹೋದ್ರೂ ಹತ್ತತ್ತು ಗುಡಿ ಎಂಟೆಂಟು ಗುಡಿ ಅದಾವ. ಅದು ಅವ್ರು ಯಾವ ಥರ ನಿರ್ಮಾಣ ಮಾಡ್ತಾರೋ, ಅವ್ರು ಯಾವ ಥರ ಅಭಿವೃದ್ಧಿ ಮಾಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಇವತ್ತು ಏನೇ ಆಗಲಿ ಎಲ್ಲರೂ ಕೂಡ ಸೇರ್ಕೊಂಡಿವಿ. ಸುಮಾರು ಇಷ್ಟು ಜನ ಸೇರೋದಂದ್ರೆ ಅಷ್ಟು ಹುಮ್ಮಸ್ಸಿನ ಅಂತ ಅರ್ಥ. ಹಾಗಾಗಿ ನೀವೆಲ್ಲ ಹಿರಿಯರು ಏನು ಅನ್ಕೊಂಡ್ರಿ, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇದ್ರೆ ದಯಮಾಡಿ ಇಲ್ಲ ಅಂತ ಅನ್ಕೊಂಡಿನಿ, ಅಕಸ್ಮಾತ್ ಇದ್ರೆ ಅದೆಲ್ಲ ಬದಿ ಬತ್ತಿ ಎಲ್ಲರೂ ಕೂಡ ಬಂದು ದೇವಸ್ಥಾನಕ್ಕೆ ಬಂದು ಯಾವತ್ತಿಂದ ಸ್ಟಾರ್ಟ್ ಮಾಡಕಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಬರ್ತೀವಿ. ಬಂದು ಮನೆ ಕೊಡುವ ಅಂದ್ರೆ ಇಲ್ಲಪ್ಪ ನೀವು ಜಾತ್ರೆ ಗುಡಿ ಅಂತ ಹೇಳ್ತೀರಿ, ಒಂದ್ ಕಡೆ ಸೈಟ್ ಅಂತ ಅಂತ ಹೇಳ್ಕೊಂತ ಬಂದ್ವಿ, ಒಂದ್ಸತಿ ಒಂದ್ಸತಿ ಗುಡಿ ಕಟ್ಟು ಅಂತ ಹೇಳ್ಕೊಂತ ಬಂದ್ವಿ. ಮತ್ತೆ ನಾವು ಜಾತ್ರೆ ಕೊಡಲ್ಲ ಅಂಬೋರು ಕೂಡ ಒಂದಿಬ್ರು ಮೂವರು ಹೇಳಕ್ಕೆ ಬರ್ತಾರೆ ಪಟ್ಟಿಗಳು ಅಂತ ನಾನು ಬಿಡಲ್ಲ. ಭಕ್ತಿಪೂರ್ವಕವಾಗಿ ಯಾರಿಗೂ ಒತ್ತಾಯ ಮಾಡೋದು ಬೇಡ. ಹಾಗಾಗಿ ಇನ್ನು ಸಾಕಷ್ಟು ಜನ ಅಧಿಕಾರಿಗಳು ಬಂದಿದ್ದಾರೆ, ಮತ್ತು ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳು ಇದ್ದಾರೆ. ಹಾಗಾಗಿ ಈಗಾಗಲೇ ಕೊಟ್ಟರೆ
ನಿಮ್ಮೆಲ್ಲರ ಪರವಾಗಿ
ಯಾರ ಹೆಸರಿಗೆ ರಸೀದಿ ಹಾಕ್ಬೇಕು, ಹೆಂಗೆ ಹಾಕ್ಬೇಕು?
ಪೌರ ಕಾರ್ಮಿಕರ ಏನಾದ್ರೂ ನಮಗೆ ಮತ್ತೆ ಏನಾದ್ರು ಹಾಕಿದ್ರೆ ಮತ್ತೆನೂ ನಾವು ಸಹಾಯ ಮಾಡೋದಕ್ಕೆ ಸಹಾಯ ಮಾಡ್ತೀವಿ ಅಂತ.
ಅಲ್ಲ, ಮತ್ತೆ ಕೊಡ್ಲೇಬೇಕು.
ಆಮೇಲೆ ಈಗ ವಾರ್ಡ್ ವೈಸ್ ಮಾಡ್ತಾರಂತ ಹೇಳಿದ್ರು ಶಿವಣ್ಣವ್ರ ಸಮೇತಗೂ, ಆ ಆಯಾ ವಾರ್ಡ್ ವೈಸು ವಾರ್ಡ್ ವೈಸ್ ಇರ್ತಕ್ಕಂಥ ಮುಖಂಡರನ್ನು ಸಮೇತಗೂ ನಾವು ಇವತ್ತು ಸಾಯಂಕಾಲನ ಅಥವಾ ನಾಳೆ ಬೆಳಿಗ್ಗೆನ ನಾವೆಲ್ಲ ದೈವಸ್ಥರೆಲ್ಲ ಕುತ್ಕೊಂಡು ನಮ್ಮ ಕಾಲೋನಿಯ ಏನೇನ್ ನಾವು ಮನೆಗಳಿಂದ, ಯಾಕಂದ್ರೆ ಮನೆ ಮನೆಗೂ ಹಾಕ್ಬೇಕು ಅಂತ ಹೇಳಿ ಮಾತಾಡಿದ್ರು ಇವತ್ತು. ಆ, ಹಾಗಾಗಿ ನಾವೆಲ್ಲ ಒಂದ್ಸರಿ ಕುತ್ಕೊಂಡು ಮಾತಾಡಿ ಎಷ್ಟೆಷ್ಟು ಹಾಕ್ಬೇಕು ಏನೇನಂತಂದೇಳಿ ನಮ್ಮ ದೈವಸ್ಥರ ಜೊತೆ ಕುತ್ಕೊಂಡು ಮಾತಾಡಿ ಎಷ್ಟೆಷ್ಟು ಅಂತಂದು ಹೇಳಿದ್ಮೇಲೆ ನಾನು ನಿಮ್ಮ ಮುಖಂಡರುಗಳು ತಿಳಿಸ್ತೀನಿ. ಅಮೌಂಟ್ನ ನಾವಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳನ್ನು ಎಲ್ಲಾ ಮುಖಂಡರುಗಳು ಸೇರಿಸಿ ಕಲೆಕ್ಟ್ ಮಾಡಿ ದೈವಕ್ಕೆ ಕೊಡ್ತೀವಿ ಅಂತ ನಾನು ಮಾತು.